ಈಗ darshan sir next cinema devil ಅಂತ, ಸೊ ಅದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಗೊತ್ತಾ? ಹೆಂಗಿರುತ್ತೆ ಏನು ಆ ಸಿನಿಮಾದ ಬಗ್ಗೆ ಏನಾದ್ರು ಕೊನೆಯದಾಗಿ?
ಅಯ್ಯೋ, ಅಷ್ಟು ಇನ್ನೂ ನಾನು ಕೇಳಿಲ್ಲ. ಬಟ್ ಏನಂದರೆ ಡೆವಿಲ್ಗೆ ಬೇರೆ ರೀತಿ ಪ್ರಿಪೇರ್ ಆಗ್ತಾಯಿದ್ದಾರೆ.
ಹ್ಞೂ ಹ್ಞೂ
ಅವರು ಬಾಡಿ ಆಗ್ಬೋದು, ಅವರು ಗೆಟಪ್ಸ್ಗಳಾಗ್ಬೋದು.
ಹ್ಞೂ ಹ್ಞೂ
ಒಂದನೇ ತಾರೀಕು ಒಂದು ಅವರು ಒಂದು ಸಂಬಂಧಪಟ್ಟ ಕೆಲಸ ಮಾಡಿದ್ರು ಅಂತ ನಾನು ಕೇಳ್ಪಟ್ಟೆ.
ಹ್ಞೂ
ಅವರು ಒಂಥರ ರೀ ಎನರ್ಜಿ ಅವ್ರಿಗೆ, ಇದೊಂದು ದೊಡ್ಡ ಎನರ್ಜಿ ಬಿಡಿ.
ಹ್ಞೂ ಹ್ಞೂ ಹೌದು ಹೌದು.
ಯಾಕಂದ್ರೆ ಸೂಪರ್ ಸ್ಟಾರ್ಗಳಿಗೆ ಈ ಗೆಲುವು ಎಲ್ರಿಗೂ ಸಿಗಬೇಕು ಅಂತ ಕೇಳ್ಕೊತೀನಿ.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಈಗ ಅವ್ರು ಯೋಚನೆ ಮಾಡೋ ರೀತಿಯೇ ಬೇರೆ ಇರುತ್ತೆ, ಜವಾಬ್ದಾರಿ ಬೇರೆ ಥರ ಇರುತ್ತೆ.
ಹೌದು.
ಇವತ್ತು darshan ಸರ್ದು ಈ ರೇಂಜೇ ಬೇರೆ ಇದೆ. ಏನು ಗುರು, ಬರೀ ಕರ್ನಾಟಕದಲ್ಲಿ ಈ ಮಟ್ಟ ಕಲೆಕ್ಷನ್ ಅಂದರೆ ಒಬ್ಬ darshan ಸರ್ದು ಪ್ಯಾನ್ ಇಂಡಿಯಾ ಮಾಡಿದ್ರೆ ನಿಮ್ಗೆ ಐನೂರು ಆರುನೂರು ಕೋಟಿ ಅನ್ನೋದೇ ದೊಡ್ಡ ದೊಡ್ಡ ಲೆಕ್ಕನೇ ಇಲ್ಲ.
ಹ್ಞೂ ಹ್ಞೂ
ಅವ್ರು ಅವರ ಒಂದು ಅವ್ರು ಸೀರಿಯಸ್ ಆಗಿ ತೊಗೊಂಡ್ರೆ. ಬಟ್ ಅವ್ರು ಯಾವಾಗಲೂ ತುಡಿಯೋ, ಅವರಲ್ಲಿ ಯಾವಾಗಲೂ ಒಂದು ತಳಮಳ ಏನಂದರೆ ನಾನು ಕನ್ನಡಕ್ಕೆ ದುಡಿತೀನಿ ಅನ್ನೋದು.
ಹ್ಞೂ
Kannada technician, Kannada directors, Kannada fight masters, ಕನ್ನಡದಲ್ಲೇ ಮಾಡಬೇಕು ಅನ್ನೋದು ಆಲೋಚನೆ ತುಂಬ ಕಡಿಮೆ ಇದೆ. ನಾನು ಅಭಿ ಅಭಿ ಸರಲ್ಲೂ ಅದೇನೇ ನೋಡಿದೆ, ಅವರು ಇದೇ ರೀತಿಯೇ ಯೋಚನೆ ಮಾಡ್ತಾರೆ. ಅವ್ರ ಬಳಗನೂ ಹಂಗೆ ಇದೆ.
ಹ್ಞೂ ಹ್ಞೂ
ಅವ್ರು ಆಲ್ಮೋಸ್ಟ್ ಕನ್ನಡನೇ ಇದು ಮಾಡ್ತಾರೆ. ಗೆದ್ಮೇಲೆ ನೀವು ಹೋಗಿ ಅಂತಾರೆ, ಅವರು ನಮ್ಮನ್ನು ಕರಿಬೇಕು, ಬನ್ನಿ ಇಲ್ಲಿ ರಿಲೀಸ್ ಮಾಡಿ. ಅಲ್ಲಿ ನೀವು ಯಾಕ್ರಿ ಹೋಗ್ಬಿಟ್ಟು ಸಲ್ಯೂಟ್ ಹೊಡ್ಕೊಂಡು ಅವ್ನು ಡಿಸ್ಟ್ರಿಬ್ಯೂಟರ್ ಹಾಕೊಂಡು ಅಲ್ಲಿ ಗಿಂಚ್ತೀರಾ? ನನ್ನ ಸಿನಿಮಾ ರಿಲೀಸ್ ಮಾಡಿಕೊಡು, ಹತ್ತು ಇಪ್ಪತ್ತು ಥಿಯೇಟ್ರ್ ಕೊಡು, ಒಬ್ಬ ಬಂದ ನಮ್ಗೆ ಅಲ್ಲಿ ಸಪೋರ್ಟ್ ಸಪೋರ್ಟ್ ಮಾಡಲ್ಲ. ಬೇಡ ಗುರು, ನಾವು ಗೆದ್ದರೆ ಅವರೇ ಕರೀತಾರಲ್ಲ, ಈಗ ಮಾಡಿಲ್ವ ಅದನ್ನೇ ಅವರನ್ನು ಫಾಲೋ ಮಾಡಬೇಕಲ್ವ ಇವಾಗ.
ಹೌದು.
ಸೊ ಒಂದು ಒಳ್ಳೆಯ ನಿರ್ಧಾರ ತೊಗೊಂಡಿದ್ರೆ ನಾನು devil ಕಾಯ್ತಾ ಇದ್ದೀನಿ, ಅವ್ರ ಲುಕ್ ಹೆಂಗಿದೆ ಏನು ಅನ್ನೋದು. ಅವ್ರು ಇನ್ನಷ್ಟು ಆ ಭಗವಂತ darshan ಸರ್ಗೆ ಹಲವಾರು ಪಾತ್ರಗಳು ಈ ಥರ ಹುಡಿಕೊಂಬರಲಿ, ಮಾಡಲಿ, ಅವ್ರು ಇನ್ನೂ ಗೆಲ್ಲಿ. ಇಂಡಸ್ಟ್ರಿಗೆ darshan ಸರ್ ಆಗಲಿ, ಶಿವಣ್ಣ ಸರ್ ಆಗಲಿ, ಆ್ಯಂಡ್ ಸುದೀಪ್ ಸರ್ ಆಗಲಿ, ಇವರೆಲ್ಲ ಒಂದು ತೂಕ. ಇವರೆಲ್ಲ ಗೆಲ್ತಾ ಇದ್ದರೆ ಇನ್ನೊಂದು ವರ್ಗ, ಇನ್ನೊಂದು ಅವ್ರ ಬಿ ಮತ್ತು ಸಿ ಕೆಟಗರಿ ನಮ್ದು ಹೆಂಗೆ ಒಂದು ಆರ್ಟಿಸ್ಟ್ಗಳಿದಾರಲ್ಲ ಅವರೆಲ್ಲರೂ ಗೆಲ್ತಾ ಇರ್ತಾರೆ. ಒಟ್ಟು ನಮ್ಮ ಇಂಡಸ್ಟ್ರಿ ಯಾವಾಗಲೂ ಗೆಲುವಿನ ತೂಕ ಈ ವರ್ಷ ಜಾಸ್ತಿ ಇರಲಿ ಅಂತ ಕೇಳ್ಕೊತೀನಿ sir.
Okay, thank you sir, thank you so much.
Thank you.